ಹಳೆಯ ಅಂದ್ರೆ ಎಲ್ಲೂ ರಿಪೀಟ್ ಆಗಿದೆ ತುಂಬ ಜನ ಒನ್ನಲ್ಲಿ ಇದ್ದವರು ಈಗ ನೋಡಿ ಸತ್ಯ ಆಗ್ಬೋರು ನಾಣಿಯವರಿದ್ದಾರೆ ಸಾಧು ಸರ್ ಇದ್ರು ಅಲ್ಲೂ ಇದ್ರು ಎಲ್ಲ ಒಂದಷ್ಟು ಒಂದಷ್ಟು ಜನ ಹಾಗೆ ಕ್ಯಾರಿ ಆಗಿದೆ ಬಟ್ಟು ತುಂಬಾ ತುಂಬ ದೊಡ್ಡ ಕತೆ ಇದೆ ತುಂಬ ವಾಸ್ಟ್ ಆಗಿರುವಂತ ಒಂದು ಕತೆ ಅದನ್ನ ತುಂಬ ಕ್ರಿಸ್ಪಾಗಿ ಎಲ್ರಿಗೂ ಅರ್ಥ ಆಗೋ ಥರ ಎಲ್ಲರೂ ಮನಸ್ಸು ಮುಟ್ಟೋ ರೀತಿ ನಾಕ್ಷಕರು ಸ್ಕ್ರೀನ್ ಪ್ಲೇ ಮಾಡ್ತಾರೆ ಸಿಕ್ಕಾಪಟ್ಟೆ ಆಗಿತ್ತು ಇವತ್ತಿಗೆ ಏನ್ ಟ್ರೆಂಡ್ ಏನು ನಡೀತಾ ಇದೆ ಮೇಕಿಂಗ್ ಸಿನಿಮಾ ಮೇಕಿಂಗಲ್ಲಿ ಏನೇನು ಹೊಸ ಹೊಸ ವಿಷಯಗಳಿದೆ ಅದೆಲ್ಲವನ್ನು ಡೈರೆಕ್ಟರ್ ಕ್ಯಾಮರಾಮ ಒಬ್ರು ಕೋಆರ್ಡಿನೇಷನ್ ತುಂಬಾ ಚೆನ್ನಾಗಿತ್ತು ಹಂಡ್ರೆಡ್ ಪರ್ಸೆಂಟ್ ತುಂಬಾ ತುಂಬಾ ನಂಬಿಕೆಯಿಂದ ವಿಶ್ವಾಸದಿಂದ ಹೇಳ್ತೇನೆ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಹಾಡುಗಳು ಬಂದಿದೆ ಐದು ಹಾಡುಗಳು ಐದು ಹಾಡುಗಳನ್ನು ಕವಿರಾಜ ಬರೆದಿರೋದು ಅಲ್ಲೂ ಕೂಡ ಎಲ್ಲ ಹಾಡುಗಳನ್ನ ಕವಿರಾಜ ಬರೆದಿದ್ರು ಇಲ್ಲಿ ಶ್ರೀಧರ್ ಸಂಭ್ರಮ ಮ್ಯೂಸಿಕ್ ಮಾಡಿದ್ದಾರೆ ನಮ್ಮ ಬಜರಂಗಿ ಮೋನ ಮಾಸ್ಟರ್ ಅದಕ್ಕೆ ಸತ್ಯನ್ ಕ್ಯಾಮೆರಾ ವರ್ಕ್ ಬಗ್ಗೆ ನಾವೇನು ಹೇಳೋಂಗಿಲ್ಲ ಇವತ್ತಿನ ಹೊಸ ಹೊಸ ಎಕ್ವಿಪ್ಮೆಂಟ್ ಗಳನ್ನ ಇಲ್ಲಿ ಬಳಸಿದಾರೆ ಅದೆಲ್ಲ ಅದರ ಎಲ್ಲದರ ಹಿಂದೆ ನಿಂತು ಕುಮಾರ್ ಅವರು ಪ್ರತಿಯೊಂದು ವಿಭಾಗದಲ್ಲೂ ಅವರು ಕೆಲಸ ಮಾಡಿದ್ದಾರೆ ನಾವು ಸಿನಿಮಾ ಶುರು ಮಾಡಿದಾಗಿಂದ ಇವತ್ತಿನ ದಿನಗ ನನಗಿಂತ ಹೆಚ್ಚು ಫಾಲೋಅಪ್ ಕುಮಾರ್ ಇರ್ತಾರೆ ಸಿನಿಮಾದ ಪ್ರತಿ ವಿಭಾಗದಲ್ಲೂ ನಿಂತು ಕೆಲಸ ಮಾಡಿ ಸಿನಿಮಾಗೆ ಯಾವ ಯಾವ ಮಟ್ಟದಲ್ಲಿ ಏನೇನು ಬೇಕು ಯಾವ ಯಾವ ಎಕ್ವಿಪ್ಮೆಂಟ್ ಬೇಕು ಎಲ್ಲವನ್ನೂ ಧಾರಾಳ ಕೊಟ್ಟು ಯಾರು ಬ್ರೇಕ್ ಮಾಡೋದು ಬೇಡ ನಮ್ ರೆಕಾರ್ಡ್ ಬ್ರೇಕ್ ಮಾಡೋದು ಬೇಡ ಒಳ್ಳೆ ಸಿನಿಮಾ ಮಾಡಿದ್ದೀವಿ ತುಂಬ ವಿಶ್ವಾಸ ಹೆಚ್ಚಿದೆ ಆತ್ಮವಿಶ್ವಾಸ ತುಂಬ ಜಾಸ್ತಿ ಚೆನ್ನಾಗಿತ್ತು ಹೊಸ ತರದ್ದು ಹೆಚ್ಚು ಕಡಿಮೆ ಒಂದು ನೂರೈವತ್ತು ಇನ್ನೂರು ಬ್ಯಾಗ್ ಧೂಳು ಮೂರು ಕಲರ್ ಧೂಳು ಇಡೀ ಫ್ಲೋರ್ ಧೂಳ ಆಗೋಗ್ ಅಂದ್ರೆ ನಾನೇನಾಗದ್ರಲ್ಲಿ ಬಾಂಬ್ ಬೇರೆ ಪೌಡರ್ ಬಾಂಬ್ಗಳು ಬೇರೆ ಬ್ಲಾಸ್ಟ್ ಆಗ್ತಾ ಇರ್ತದೆ ಇಲ್ಲೇನೆ ಆ ಬೆಂಕಿ ಉಂಡೆಗಳು ಹೋಗ್ತಾ ಇರ್ತವೆ ತುಂಬಾ ಚೆನ್ನಾಗಿತ್ತು ಶ್ರಮ ಹಾಕದೆ ಯಾವುದು ಕೆಲಸಗಳಾಗಲ್ಲ ಅದನ್ನ ನಂಬ್ಕೊಂಡಿರೋರು ಅವರು ಅವ್ರು ಅಂತಾರೆ ಸುಮ್ಮನೆ ಎಲ್ಲದಕ್ಕೂ ಮಾಡಿದ್ರು ಮಾಡಿದ್ರು ಅಂತ ಮಾಡಿದಿ ಸೇಫ್ಟಿ ಇಟ್ಕೊಂಡೆ ಮಾಡಿದ್ರೆ ಬಟ್ ಯಾವ್ದು ಧೂಳು ಇನ್ಹೆಲ್ಲ ಆಗೇ ಆಗತ್ತೆ ಪ್ರತಿ ಸ್ಟಾಟ್ ಹೊರಡೋದು ಹಿಂಗೆ ಅಂದ್ರೆ ಇಷ್ಟೆಷ್ಟು ಬರ್ತಿತ್ತು ಚೆನ್ನಾಗಿತ್ತು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಚಿತ್ರೀಕರಣ ಮುಗಿದಿದೆ ಡಬ್ಬಿಂಗು ನನ್ ಪೋರ್ಷನ್ಸ್ ನಾನು ಮುಗಿಸಿದ್ದೀನಿ ಈಗ ಈ ಲಾಸ್ಟ್ ಶೆಡ್ಯೂಲ್ ಒಂದು ಸಿಕ್ಸ್ ಡೇಸ್ ಮಾಡಬೇಕು ಕಟಿಂಗ್ ಶುರು ಮಾಡ್ತಾ ಇದ್ದಲ್ಲ ಸಾ ಎಡಿಟಿಂಗ್ ಅಂದ್ರ ಪಾರ್ಡ್ ಅದು ನಡೀತಾ ಇದೆ ಅದೇ ಇನ್ನು ಈ ಸಿಕ್ಸ್ ಡೇಸ್ ಕೆಲಸಗಳನ್ನ ಮುಗಿಸ್ಕೊಂಡು ಮತ್ತೆ ಮುಂದಿನ ಕೆಲಸಗಳು ಹೋಗ್ಬೇಕು ವಂಡರ್ಫುಲ್ಲಾಗಿದೆ ನಮಗಂತೂ ಖುಷಿ ಇದೆ ಫೋಟೋ ಶೂಟ್ ಮಾಡಿದಾಗಲೇ ತುಂಬ ಜನ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಇದೆಲ್ಲ ನೋಡ್ತೀರಾ ಹಾಡನ್ನು ನಿಮಗೆಲ್ಲ ತೋರಿಸಿದ್ವಿ ನಾವು ಹೇಗೆ ಕಾಣ್ತೀವಿ ಅಂತ ತುಂಬ ಚೆನ್ನಾಗಿ ಕೆಮಿಸ್ಟ್ರಿ ವರ್ಕ್ ಆಗಿದೆ ಮತ್ತೆ ಸಜ್ಜುಗೀತ ಒನ್ ಅಲ್ಲೂ ಅಷ್ಟೇ ಮ್ಯಾಕ್ಸಿಮಮ್ ಒಂದು ಹಗ್ಗಿಂಗ್ ಇರುತ್ತೆ ಅಷ್ಟೇ ಪ್ರೀತಿನ ಅದ್ರ ಉತ್ಕಟತನ ಕಣ್ಣಲ್ಲಿ ತೋರಿಸುವಂತ ಒಂದು ಪ್ರಯತ್ನ ಯಾವುದೇ ತರದ ಶೋಗಿ ಈ ತರದೇನು ಇಲ್ಲ ಅದರಲ್ಲಿ ನಾಗರಿಕರ ಹೀರೋನ ಓ ಅಮ್ಮ ಮಗಳಿದ್ರು ತುಂಬಾ ಖುಷಿ ಎಂಟು ವರ್ಷದಿಂದ ಈಗ ಮುಕ್ತಿ ಇದು ತಿರುಗಾತರ ಬರ್ಬೇಕಾದ್ರೆ ಇನ್ನೊಂದು ಮೂರು ವರ್ಷ ಬೇಕಾಗುತ್ತೆ ಥ್ಯಾಂಕ್ ಯು